ಯೇಸುಕ್ರಿಸ್ತರು ತಮ್ಮ ಶಿಷ್ಯರೊಂದಿಗೆ ನಡೆಸಿದ ಕೊನೆಯ ಭೋಜನ ಹಾಗೂ ಕ್ರೈಸ್ತ ಧರ್ಮಸಭೆಯ ಉಗಮದ ಸ್ಮರಣಾರ್ಥ ಪವಿತ್ರ ಗುರುವಾರದ ಆಚರಣೆಯಲ್ಲಿ ಜಿಲ್ಲೆಯಾದ್ಯಂತ ಕ್ರೈಸ್ತ ಬಾಂಧವರು ಶ್ರದ್ಧೆ ಹಾಗೂ ಭಕ್ತಿಯಿಂದ ಆಚರಿಸಿದ್ರು. ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ನೇತೃತ್ವದಲ್ಲಿ ಕಲ್ಯಾಣಪುರದ ಮಿಲಾಗ್ರಿಸ್ ಕೆಥೆಡ್ರಲ್ ಚರ್ಚ್ನಲ್ಲಿ ಧರ್ಮ ಪ್ರಾಂತ್ಯದ ಪ್ರಧಾನ ಧಾರ್ಮಿಕ ಕಾರ್ಯಕ್ರಮ ನೆರವೇರಿತು. ಚರ್ಚಿನ ಪ್ರಧಾನ ಧರ್ಮಗುರು ಹಾಗೂ ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ಮೋನ್ಸಿಂಜೋರೋ ಫರ್ನಾಂಡೆಂಟ್ ಗೊನ್ಸಾಲಿನ್, ಸಹಾಯ ಧರ್ಮಗುರು ವಂದನೀಯ ಪ್ರದೀಪ್ ಕಾರ್ಡೋಜ, ವಂದನೀಯ ಡಾಕ್ಟರ್ ಜನ್ಸಿಲ್ ಅಲ್ವಾ, ಧರ್ಮ ಪ್ರಾಂತ್ಯದ ಕುಲಪತಿ ವಂ- ವಂದನೀಯ ಸ್ಟಿಫನ್ ಡಿಸೋಜ, ಕಟ್ಪಾಲಿ ಹೋಲಿ ಕ್ರೋಸ್ ಸಂಸ್ಥೆಯ ನಿರ್ದೇಶಕ ವಂದನೀಯ ರೋಸನ್ಸ್ ಡಿಸೋಜ, ಪಿಲಾರ್ ಪಾದರ್ ಸಂಸ್ಥೆಯ ನಿರ್ದೇಶಕ ವಂದನೀಯ ಮನೋಜ್ ಪುಟಾರ್ಡೋ ಉಪಸ್ಥಿತರಿದ್ದರು. ಪವಿತ್ರ ಗುರುವಾರದಂದು ಯೇಸು ಹನ್ನೆರಡು ವನ್- ಮಂದಿ ಶಿಷ್ಯರೊಂದಿಗೆ ಸೇರಿ ಕೊನೆಯ ಭೋಜನವನ್ನ ಮಾಡಿದ್ರು. ಈ ವೇಳೆ ಶಿಷ್ಯರ ಪಾದಗಳನ್ನು ತೊಳೆಯುವಂತಹ ಮೂಲಕ ಶಿಷ್ಯರಿಗೆ ದೀನತೆಯ ಹಾಗೂ ಸೇವೆಯ ಸಂದೇಶವನ್ನ ಸಾರಿದ್ರು. ಅದರ ದ್ಯೋತಕವಾಗಿ ಬಲಿಪೂಜೆಯ ವೇಳೆ ಧರ್ಮಾಧ್ಯಕ್ಷರಾದ ಜೆರಾಲ್ಡ್ ಐಸಾಕ್ ಲೋಬೋ ಹನ್ನೆರಡು ಮಂದಿ ಪ್ರೇಷಿತರ ಬಾ- ಪಾದಗಳನ್ನು ತೊಳೆಯುವಂತಹ ಮೂಲಕ ಯೇಸು ಕ್ರಿಸ್ತರು ಸಾರಿದ ದೀನತೆ ಹಾಗೂ ಪ್ರೀತಿಯ ಸಂದೇಶವನ್ನ ನೀಡಿದ್ರು. ತಮ್ಮ ಸಂದೇಶದಲ್ಲಿ ಬಿಷಪ್ ಜೆರಾಲ್ಡ್ ಲೋಬೋ ಮಾತನಾಡಿ, ಪವಿತ್ರ ಗುರುವಾರ ಪ್ರಭುವಿನ ಭೋಜನ ಸೇವೆ ಮತ್ತು ಪ್ರೀತಿಯ ಸಂಕೇತವಾಗಿ ನೆನಪಿಸಿಕೊಳ್ಳಲಾಗ್ತದೆ. ಈ ದಿನದ ಮಹತ್ವವನ್ನ ಅರ್ಥ ಮಾಡಿಕೊಳ್ಳುವಾಗ ನಮ್ಮ ಮನಸ್ಸು ಯೇಸು ನೀಡಿದ ನಿಜವಾದ ಸೇವೆಯ ಬೋಧನೆಗಳತ್ತ ಸೆಳೆಯಲ್ಪಡ್ತದೆ. ಪವಿತ್ರ ಗುರುವಾರ ಕೇವಲ ಆರಾಧನೆಯ ದಿನವಲ್ಲ, ಇದು ಮಾನವೀಯ ಮೌಲ್ಯಗಳನ್ನ ಬಾಳಿನಲ್ಲಿ ಜೀವಿಸುವಲ್ಲಿ ವಿಶೇಷ ಕ್ಷಣವಾಗಿದೆ.
हो संवसार सांडून बापा सरशी वेची आपली वेळ घडी लागीं पावली म्हूण जाणा आशिल्लो. संवसारान आपल्याचो ताणें मोग.
तें पळोवं नाका, पूण आमची पातकां भोगोस आनी Joao, Stephen, Mathias, Barnabas, Inas, Alexander, Marcelin, Pedro, Felicita, Perpetua, Agatha, Lucia, Agnes, Cecilia, Anastasia ह्या तुज्या धर्मदूतांच्या आनी रक्तसाक्षांच्या. आनी.